ಬಸ್ ಟಿಕೆಟ್ ದರ ಏರಿಕೆ ಬಗ್ಗೆ ಚರ್ಚೆಗಳು ನಡೀತಾ ಇದೆ ಸರ್. bus ticket ದರ ಹೆಚ್ಚಳದ ಬಗ್ಗೆ ಚರ್ಚೆಗಳು ನಡೀತಾ ಇದೆ.
ಎಲ್ಲ ನೀವೇ ಏರಿಸ್ಬಿಟ್ಟಿದ್ದೀರಲ್ಲ.
ಇಲ್ಲ ಸರ್, ಅಶೋಕ್ ಅವರು ಟ್ವೀಟ್ ಮಾಡಿದ್ರು, ಅದಕ್ಕೆ ರಾಮಲಿಂಗಾರೆಡ್ಡಿ ಸರ್ ಟ್ವೀಟ್ ಮಾಡಿದ್ದಾರೆ ನಿಮ್ಮ ಸರ್ಕಾರದಲ್ಲಿ
ಸಿ ನೋಡಮ್ಮ, ಈಗ ನೀರಿನ ದರ ಏರ್ಸಿದ್ರು ಅಂತ ಇನ್ನೂ ಏರ್ಸಿಲ್ಲ, ಅದೊಂದು ಆಲೋಚನೆ ಇದೆ.
ಮಾಡೇ ಮಾಡ್ತೀನಿ ಅಂತ ನಿನ್ನೆ DCM
ಮಾಡೇ ಮಾಡ್ತೀವಿ. ಭಾಳ ವರ್ಷಗಳಿಂದ ನೀರಿನ ದರ ಏರ್ಸಿಲ್ಲ, ಏನು ಮಾಡಬೇಕು?
ಬಸ್ ದರನೂ
ಅಲ್ಲ, ಏನು ಮಾಡಬೇಕು?
ನೋಡಿ ಸರ್,
ಸಿ, ಅಲ್ಲಿ ಕಷ್ಟದ ಪರಿಸ್ಥಿತಿ ಇದೆ BWSSBನಲ್ಲಿ, ಅದಕ್ಕೆ ಆ ಥರ ಮಾತಾಡಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀವಿ, ನಾವು ಇನ್ನೂ ತೀರ್ಮಾನ ತಗೊಂಡಿಲ್ಲ.
ಇವತ್ತು ಪ್ರತಿಭಟನೆ ನಡೆಸ್ತಾ ಇದೆ ಸರ್ KPSC ಎಕ್ಸಾಮ್ದು
ಗೊಂದಲ ಏನೂ ಇಲ್ಲ. ಕೆಲವು ಜನ ಅದನ್ನು ಮುಂದಕ್ಕೆ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ.
ಪ್ರತಿಭಟನೆ ಆಗ್ತಾ ಇದೆ
ನಾವು ಈಗ ಮುಂದಕ್ಕೆ ಹಾಕೋಂಗಿಲ್ಲ. ಒಂದು ಪತ್ರಿಕೆ ಮಾತ್ರ, ಒಂದು ಪತ್ರಿಕೆ ಯಾವುದದು ಜನ್ಮಾಷ್ಟಮಿ ದಿನ ಇದೆಯಲ್ಲ, ಆ ಪತ್ರಿಕೆ ಮಾತ್ರ ಬದಲಾವಣೆ.
ಸರ್. ಸರ್ ಸರ್ ಸಿಇಟಿ ಮಕ್ಕಳದ್ದು ಇನ್ನೂ ಕೂಡ ಬಸ್ ಟಿಕೆಟ್ ದರ ಏರಿಕೆ ಬಗ್ಗೆ ಚರ್ಚೆಗಳು ನಡೀತಾ ಇದೆ ಸರ್. bus ticket ದರ ಹೆಚ್ಚಳದ ಬಗ್ಗೆ ಚರ್ಚೆಗಳು ನಡೀತಾ ಇದೆ.
ಎಲ್ಲ ನೀವೇ ಏರಿಸ್ಬಿಟ್ಟಿದ್ದೀರಲ್ಲ.
ಇಲ್ಲ ಸರ್, ಅಶೋಕ್ ಅವರು ಟ್ವೀಟ್ ಮಾಡಿದ್ರು, ಅದಕ್ಕೆ ರಾಮಲಿಂಗಾರೆಡ್ಡಿ ಸರ್ ಟ್ವೀಟ್ ಮಾಡಿದ್ದಾರೆ ನಿಮ್ಮ ಸರ್ಕಾರದಲ್ಲಿ
ಸಿ ನೋಡಮ್ಮ, ಈಗ ನೀರಿನ ದರ ಏರ್ಸಿದ್ರು ಅಂತ ಇನ್ನೂ ಏರ್ಸಿಲ್ಲ, ಅದೊಂದು ಆಲೋಚನೆ ಇದೆ.
ಮಾಡೇ ಮಾಡ್ತೀನಿ ಅಂತ ನಿನ್ನೆ DCM
ಮಾಡೇ ಮಾಡ್ತೀವಿ. ಭಾಳ ವರ್ಷಗಳಿಂದ ನೀರಿನ ದರ ಏರ್ಸಿಲ್ಲ, ಏನು ಮಾಡಬೇಕು?
ಬಸ್ ದರನೂ
ಅಲ್ಲ, ಏನು ಮಾಡಬೇಕು?
ನೋಡಿ ಸರ್,
ಸಿ, ಅಲ್ಲಿ ಕಷ್ಟದ ಪರಿಸ್ಥಿತಿ ಇದೆ BWSSBನಲ್ಲಿ, ಅದಕ್ಕೆ ಆ ಥರ ಮಾತಾಡಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡ್ತೀವಿ, ನಾವು ಇನ್ನೂ ತೀರ್ಮಾನ ತಗೊಂಡಿಲ್ಲ.
ಇವತ್ತು ಪ್ರತಿಭಟನೆ ನಡೆಸ್ತಾ ಇದೆ ಸರ್ KPSC ಎಕ್ಸಾಮ್ದು
ಗೊಂದಲ ಏನೂ ಇಲ್ಲ. ಕೆಲವು ಜನ ಅದನ್ನು ಮುಂದಕ್ಕೆ ಹಾಕಬೇಕು ಅಂತ ಹೇಳ್ತಾ ಇದ್ದಾರೆ.
ಪ್ರತಿಭಟನೆ ಆಗ್ತಾ ಇದೆ
ನಾವು ಈಗ ಮುಂದಕ್ಕೆ ಹಾಕೋಂಗಿಲ್ಲ. ಒಂದು ಪತ್ರಿಕೆ ಮಾತ್ರ, ಒಂದು ಪತ್ರಿಕೆ ಯಾವುದದು ಜನ್ಮಾಷ್ಟಮಿ ದಿನ ಇದೆಯಲ್ಲ, ಆ ಪತ್ರಿಕೆ ಮಾತ್ರ ಬದಲಾವಣೆ.
ಸರ್. ಸರ್ ಸರ್ ಸಿಇಟಿ ಮಕ್ಕಳದ್ದು ಇನ್ನೂ ಕೂಡ ಏನೋ.